Gelayaa, ಒಂದು ಎರಡು ನಿಮಿಷ ಮಾತಾಡ್ಬೋದಾ ಚಾಲಕರ ಬಗ್ಗೆ? ಈ ಗಾಡಿನ ಭಾಳ ದಿನದಿಂದ ಇಂಟರ್ವ್ಯೂ ಮಾಡಬೇಕು ಅಂದ್ಕೊಂಡಿದ್ದೆ. ಅವರ
ಲಾಗಿನ್ ಟೈಮ್ ಆಗ್ಬಿಟ್ಟೈತೆ.
ಟೈಮ್ ಇಲ್ವಾ?
ಟೈಮ್ ಇಲ್ಲ
ಒಂದು ಎರಡು ನಿಮಿಷ ಕಣ. ಈ ಗಾಡಿ ಬಗ್ಗೆ ಪರ್ಫಾರ್ಮೆನ್ಸ್ ಎಷ್ಟು, ಹೆಂಗೆ?
ಅಣ್ಣ, ಟೈಮ್ ಆಗ್ಬಿಟ್ಟೈತೆ. ಪಿಕಪ್ ಟೈಮ್ ಆಗ್ಬಿಟ್ಟೈತೆ ಕಂಪ್ನಿದು, ಕಂಪ್ನಿ ವೆಹಿಕಲ್, ಅದಕ್ಕೋಸ್ಕರ.
ಹಾಂ, ನಾನು ಅಲ್ಲಿ ನಿಲ್ಲಿಸ್ಬಿಟ್ಟು ಬಂದೆ ಗೊತ್ತಾ. ಈ ಗಾಡಿ ಈ ಗಾಡಿ ಒಂದೇ ಒಂದು ವೀಡಿಯೋ ಮಾಡಿಲ್ಲ, ಅದಕ್ಕೆ ನಾನು ವೀಡಿಯೋ ಮಾಡ್ತೀನಿ ಚಾಲಕರ ಬಗ್ಗೆನೇ. ಗೊತ್ತಾ ನಿಮಗೆ? ನೋಡಿದ್ದೀರಲ್ಲ?
ನೋಡಿರ್ತೀನಿ ಅಣ್ಣ, ಏ, ಜಾಸ್ತಿ ಒಂದು ಸ್ವಲ್ಪ ಮೈಂಡು ಇದಾಗ್ಬಿಟ್ಟೈತೆ ನನಗೆ, ಮರ್ತ್ಕೊಂಬಿಡೋದು ಜಾಸ್ತಿ.
<laughs> ಮತ್ತೆ ಹೇಳು, ಮತ್ತೆ ಹೇಳು.
ಇಲ್ಲ ಬಿಡಿ
ಇದನ್ ಬರಿತಾನಲ್ಲ ಅವನೆಂತ ಖತರ್ನಾಕ್ ಕಲಾವಿದ ಅಂದ್ರೆ ತಲೆಲಿರೋ ಮೇನ್ ಫ್ಯೂಸ್ ನ ಕಿತ್ತು ತನ್ನ ಕೈಯಲ್ಲಿ ಹಿಡ್ಕೋತಾನೆ. ಏನು ಯೋಚನೆ ಮಾಡಕ್ಕಾಗಲ್ಲ.
ಬಿಡಿ, ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇಂದ ಮರ್ತ್ಕೊಳ್ಳೋದು ಜಾಸ್ತಿ, ಅದಕ್ಕೋಸ್ಕರ.
ಹಾಂ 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 ಇತ್ತೀಚೆಗೆ ಈ ಗಾಡಿಗಳು ಜಾಸ್ತಿ ಆಗ್ತಾ ಇದಾವೆ ಗೆಳೆಯ. ಈ ಅವರ ಗಾಡಿಗಳು ಪರ್ಫಾರ್ಮೆನ್ಸು ಯಾರು ಅಷ್ಟ್ರ ಬಗ್ಗೆ ಗೊತ್ತಿಲ್ಲ ಎಲ್ರಿಗೂ, ಓಕೆನಾ?
ಹಾಂ,
ಒಂದು ಮಾಹಿತಿ ಹೆಂಗೆ ಅಂದರೆ, ಮೈಲೇಜ್ ಎಷ್ಟಿದೆ, ಏನು ಕತೆ ಇದು, ಸಿಟಿ ಒಳಗಡೆ ಓಡ್ಸೋಕೆ ಕಂಫರ್ಟೇಬಲ್ ಇದೆಯಾ?
ಕಂಫರ್ಟಬಲ್ ಇಲ್ಲ ಅಣ್ಣ, ಕಂಫರ್ಟಬಲ್ ಇಲ್ಲ, ಕಂಫರ್ಟಬಲ್ ಇಲ್ಲ.
ಹಾಂ, ಕಂಫರ್ಟೇಬಲ್ ಇಲ್ವಾ? ಏನು ಎಳ್ದಾಡುತ್ತಾ, ಹಾರಾಡುತ್ತಾ?
ಗಾಡಿ ಎಳ್ದಾಡಲ್ಲ, ಹಾರಾಡಲ್ಲ, ಮೇಂಟೆನೆನ್ಸ್ ಎಲ್ಲ ಜಾಸ್ತಿ ಇದೆ.
ಹಾಂ ಹಾಂ
ಬಟ್ ಗಾಡಿ ಸ್ವಿಫ್ಟು ಡಿಸೈರ್ಗಿಂತ ಒಂದು ಸ್ವಲ್ಪ ಕುಳ್ಳು ಇದು ಗಾಡಿ.
ಹಾಂ ಹೈಟ್ ಕಮ್ಮಿ.
ಹೈಟ್ ಕಮ್ಮಿ, ಲೆಂತು ಕಡಿಮೆ ಇದೆ.
ಹಾಂ, ಓಕೆ.
ಬಟ್ ಆ ಗಾಡಿ ಎಳೆಯೋ ಥರ ಕಂಫರ್ಟಬಲ್ ಈ ಗಾಡೀಲಿ ಸೀಟ್ ಕಂಫರ್ಟಬಲ್ ಇರಲ್ಲ.
ಹಾಂ ಹಾಂ
ಆ ಗಾಡಿ ಸ್ಟೇರಿಂಗ್ ಥರ ಈ ಸ್ಟೇರಿಂಗ್ ಎಳೆಯೋಕ್ಕಾಗಲ್ಲ
ಬಟ್ ನೀವು ಏನು ನೋಡಿ ಈ ಗಾಡಿ ಈ ಗಾಡಿ ತೊಗೊಂಡ್ರಿ?
ಸರ್. ನಾವು ಗಾಡಿ ತಗೊಳ್ಳುವಾಗ ಸ್ವಿಫ್ಟ್ ಡಿಸೈರಾಗ ಹೋದೆ, ಬಟ್ ಕೊಟ್ಟಿಲ್ಲ, ಅದು ನಿಂತೋಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಅರ್ಜೆಂಟಲ್ಲಿ ಎಲ್ಲೋ ಬೋರ್ಡ್ ಗಾಡಿ ಬೇಕಿತ್ತು, ಅದಕ್ಕೋಸ್ಕರ ಈ ಗಾಡಿ ತಗೊಂಡ್ಬಿಟ್ಟೆ.
ಹಾಂ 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 <laughs> ಹಾಂ ಓಕೆ ಓಕೆ. ಅರ್ಜೆಂಟಾಗಿ ತೊಗೊಂಡ್ರಿ ನೀವು, ಇಷ್ಟಪಟ್ಟು ತೊಗೊಂಡಿಲ್ಲ ಹಂಗಾರೆ.
ಅರ್ಜೆಂಟಲ್ಲಿ ತಗೊಂಡಿರೋದು ಇಷ್ಟಪಟ್ಟು ಈ ವೆಹಿಕಲ್ ತಗೊಂಡಿಲ್ಲ.
ನನ್ನ ಎದೆಲಿರೋ ಕಿಚ್ಚನ ಯಾರು ಕೇಳ್ಕೊಳ್ಳಿ ನಾನು?
ಏನು ವರ್ಕೌಟೇ ಆಗ್ತಿಲ್ಲ, ಅಲ್ಲಿ ಮಾಡೋದು ಅಲ್ಲಿಗೆ ಆಗ್ತಿದೆ
ಈ ಗಾಡಿ ಬಗ್ಗೆ ಇಂಟರ್ವ್ಯೂ ಮಾಡಬೇಕು ಅಂತ ತುಂಬ ದಿನದ ಆಸೆ, ಅದು ನಿಮ್ಮ ಒಂದು ಗಾಡಿ ಸಿಗಬೇಕು ಅಂತ ಏನೋ ಕಾದಿತ್ತೇನೋ ನನಗೆ. ಸೊ ಹಾಗಾಗಿ ಒಂದು ಡ್ರೈವಿಂಗಲ್ಲಿ ಅನುಭವ ಎಷ್ಟು ವರ್ಷ?
sir. One year, one and half year ಆಗಿದೆ.
One one and half years driving ಬಂದಮೇಲೆ ಹೆಂಗಿದೆ ಜೀವನ?
ಹಾಂ, ಇವಾಗ ಇವಾಗ ಅಷ್ಟರಲ್ಲೇನೆ ಸರ್,
ಅಷ್ಟರಲ್ಲೇ ಹೇಳ್ಕೊಳಂಗಿಲ್ಲ.
ಹೇಳ್ಕೊಳಂಗೆ ಇಲ್ಲ.
ಭಗವಂತ ನಿಮಗೆ ದುಡಿಯೋ ಶಕ್ತಿನ ಕೊಡಲಿ, ಹಾಗೆ ದುಡಿಮೆನ ಹೆಚ್ಚು ಹೆಚ್ಚಿಗೆ ನೀಡಲಿ, ಮತ್ತು ನಿಮ್ಮ ಶ್ರೇಯಸ್ಸು ಆಯಸ್ಸು ಎತ್ತರಕ್ಕೆ ಏರಲಿ, ನಿಮಗೆ ಒಳ್ಳೆಯದಾಗಲಿ ಗೆಳೆಯ. ಗಾಡ್ ಬ್ಲೆಸ್ you. ಹಾಂ, thank you, thank you.
Thank you sir.
Okay, ಬರಲಾ ಗೆಳೆಯ?
ಹಾಂ, ಓಕೆ ಸರ್.
ಓಕೆ.